ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕಲ್ಯಾಣ ಕರ್ನಾಟಕ ಕಿರೀಟ ಕಲಬುರಗಿಯಲ್ಲಿ ಇಂದು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಶ್ರೀ ಜೆಪಿ ನಡ್ಡಾ ಅವರಿಂದ ಬಿಜೆಪಿ ಬೃಹತ್ ರೋಡ್ ಶೋ ನಡೆಸುವುದರ ಮುಖೇನ ಹಾಲಿ ಸಂಸದ ಶ್ರೀ ಉಮೇಶ್ ಜಾಧವ್ ಪರ ಮತಯಾಚನೆ ಮಾಡಿದ್ದಾರೆ. ಇಂದು ನಗರದ ಸರಾಫ್ ಬಜಾರ್ದಲ್ಲಿನ ಶ್ರೀ ಗಣೇಶ್ ಮಂದಿರದಲ್ಲಿ ವಿಶೇಷ ಪೂಜೆ ಮಾಡುವ ಮೂಲಕ ಬೃಹತ್ ರೋಡ್ ಶೋಗೆ ಚಾಲನೆ ಕೊಟ್ಟಿದ್ದಾರೆ. ಈ ರೋಡ್ ಶೋ ಸರಾಫ್ ಬಜಾರ್, ಬಟ್ಟೆ ಬಜಾರ್ ಚೌಕ ಹಾಗೂ ಭಂಡೆ ಬಜಾರ್ ಮೂಲಕ ಆದರ್ಶ್ ಮೆಡಿಕಲ್ವರೆಗೆ ಅದ್ದೂರಿಯಾಗಿ ಜರುಗಿದೆ. ಈ ರೋಡ್ ಶೋದಲ್ಲಿ ಹಾಲಿ ಸಂಸದ ಶ್ರೀ ಉಮೇಶ್ ಜಾಧವ್, ಶಾಸಕರು ಆದ ಬಿಜಿ ಪಾಟೀಲ್, ಚಂದು ಪಾಟೀಲ್, ಶಿವರಾಜ್ ಪಾಟೀಲ್ ಹೀಗೆ ಅನೇಕ ಬಿಜೆಪಿಯ ಮಾಜಿ ಶಾಸಕರು, ಸಚಿವರು, ಮೇಯರ್, ಪಾಲಿಕೆ ಸದಸ್ಯರು, ವಿವಿಧ ಮೋರ್ಚಾ ಅಧ್ಯಕ್ಷ, ಕಾರ್ಯಕರ್ತರು ಹೀಗೆ ಹಲವಾರು ಬಿಜೆಪಿ ಹಾಗೂ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಸುಮಾರು 1 ಗಂಟೆಯ ತನಕ ನಡೆದ ಬೃಹತ್ ರೋಡ್ ಶೋನಲ್ಲಿ ಕಾರ್ಯಕರ್ತರು ಕುಣಿದು ಕುಪ್ಪಳಿಸೋದ್ರ ಮುಖೇನ ಮೋದಿಗೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಶಿವಕುಮಾರ್ ಎಸ್ಕೆ ಹಿರೇಮಠ, ಕಲಬುರಗಿ.
मोदी जी के नेतृत्व में इस बार हमारे उमेश जाधव जी को हम दिल्ली भेजने वाले हैं। सब लोग निकाल के बताओ, टॉर्च बताओ। उधर ಮೀಡಿಯಾದವ್ರಿಗೆ ತೋರಿಸಿ. ಸಿದ್ದರಾಮಯ್ಯ ಅವ್ರಿಗೆ ಗೊತ್ತಾಗ್ಬೇಕು, ಕಾಂಗ್ರೆಸ್ ಅವ್ರಿಗೆ ಗೊತ್ತಾಗ್ಬೇಕು. ಬೋಲೋ ಭಾರತ್ ಮಾತಾ ಕಿ. ಮಾನ್ಯ ನರೇಂದ್ರ ಮೋದಿ ಅವರಿಗೆ, ಜೆಪಿ ನಡ್ಡಾ ಸಾಹೇಬರಿಗೆ, ಉಮೇಶ್ ಜಾಧವ್ ಅವರಿಗೆ.
ನಮೋ ನಮೈವಭ್ಯೋ ನಮಃ ಜನೇಭ್ಯಃ ಯಜಾಮ ದೇವಾನ್ ಮಮ.
अब की बार, फिर एक बार, फिर एक बार. ಈಗ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಜೆಪಿ ನಡ್ಡಾಜಿ ಅವರೇ ತಮ್ಮೆಲ್ಲರೂ.